ದೋಸ್ತ, ಇಲ್ಲಿ ದಿನ ಬಂದ್ ಕುಂದ್ರ ಬದ್ಲ ಏನಾರ ಒಂದು ಬಿಸ್ನೆಸ್ ಮಾಡೋಣ.
ಹಾ. ಏ, ನಿಂಗೇನ್ ಹುಚ್ಚಿಗಿಚ್ಚ ಹಿಡ್ದೈತೇನ?
ಯಾಕ?
ಬಿಸ್ನೆಸ್, ನಾವ್ ಬಿಸ್ನೆಸ್ ಮಾಡೋದತ್ರ ಇಲ್ಯಾಕ್ ಬಂದ್ ಕುಂಡಿರ್ತಿದ್ವಿ?
ಓ, ಅದಕ್ಕರ ಏನಲ್ಲ ಮತ್ತ.
ಬಿಸ್ನೆಸ್ ಮಾಡೋನ್ ಕರೆ.
ಹಾ.
ಒಂದ್ ಕೆಲ್ಸ ಬೇಕಲ್ಲ ಏನ್ರಿ?
ಕೆಲಸ ಏನಾರ ಒಂದು ಪ್ಲಾನ್ ಹಾಕ್ಲ.
ಏನ್ ಪ್ಲಾನ್ ಹಾಕೋದು?
ಪ್ಲಾನ್ ಹಾಕ್ ನೋನು ಏನ.
ನಿನ್ನ ಪ್ಲಾನ್ ಹಾಕೋನು ಏನ್ರಿ?
ಇಬ್ಬರು ಪ್ಲಾನ್ ಹಾಕೊಂಡು ಸುಮ್ಮನೆ ಹಾಕೊಂಡ್ರಲ್ಲ. ಏ ದೋಸ್ತ.
ಹೇಳತ್ತ.
ಏ, ಒಂದ್ ಪ್ಲಾನ್ ಸಿಕ್ತು.
ಎಲ್ಲಿ ದೇವ್ ದೇವ್ರ ಇನ್ಕಷ್ಟಕ ಏನ್ ಪ್ಲಾನ್ ಬ್ಯಾಡ?
ಪ್ಲಾನ?
ಹಾ.
ಏನ್ರ ಒಂದ್ ತುಡುಗ್ ಮಾಡೋಣ.
ಹಾ, ತುಡುಗ?
ಹಾ. ಏ ದೋಸ್ತ, ಏ ಹೇಳೋ ದೋಸ್ತ, ಹಿಂಗ್ಯಾಕೋ? ಏ ದೋಸ್ತ, ಏನು ತುಡುಗನ ಊಟ ಬೀಳತ್ತಾನ. ಏ ದೋಸ್ತ, ಹೇಳ ಹೇಳ, ಎದ್ಕೊಂಡ್ರ ಹೊಂಟ ಹಿಂಗ್ಯಾಕ ದೋಸ್ತ ಬಿದ್ನೆ ಮತ್ತ?
ಏ, ನೀ ಏನು ನಾ ಅಂತಾವೆಲ್ಲ ಹೇಳ್ಬೇಡ.
ಏ, ನಾ ಏನ್ ಹೇಳಿ? ಹ್ಞೂ, ಹೆಂಗ ಹೇಳ, ತುಡುಗ್ ಮಾಡೋಣ. ಏ ದೋಸ್ತ, ಹಿಂಗ್ಯಾಕೋ? ತುಡುಗ್ ಮಾಡೋ ಅಂತ ಹೇಳತ್ಲೇ ಬೀಳಾತನವ. ತುಡುಗ್ ಮಾಡೋಣ ಅಂತ ಹೇಳೋದು ಬೇಡ, ಹಂಗ ಕೇಳೋಣ. ಏ ದೋಸ್ತ, ಹೇಳ, ಇವೇನ್ ಕಂಟು ಬಿದ್ದಾನು ಹೇಳ. ಏ ದೋಸ್ತ, ಹಿಂಗ್ಯಾಕೋ ಹೇಳಗುಟ್ಟೆ ಬೀಳಾತಿಲ್ಲ ಮತ್ತ?
ಯಾರ್ ನನ್ ಮುಂದೆ ಹೇಳ್ಬೇಡಗಪ್ ನೀ.
ಯಾಕೆ, ಏನಾತ?
ಅದೊಂದ್ ದೊಡ್ಡ ಕತಿ ಐತಿ ಅದ್.
ಏನಾತ, ಸಣ್ಣ ಮಾಡಿ ಹೇಳ.
ಯಾರ್ ನಿನ್ ಮುಂದೆ ಹೇಳಂಗಿಲ್ಲ ನಾ.
ಏ ದೋಸ್ತಗ ಅಂದನ ಹೆಂಗ ಹೇಳ, ನೀನ ಹೇಳಪ್ಪ.
ಬಿಡೋ, ಎಲ್ಲಿ ಹೇಳ್ತೀನಿ, ನಿಂಗ್ ಹೇಳಂಗಿಲ್ಲ.
ಏನು ದೋಸ್ತಗ ಹೇಳಕ ಮತ್ತೆ ಯಾರ ಮಂದಿ ಹೇಳವ?
ಅಂತ ಫ್ಲಾಶ್ ಬೇಕು.
ನಡಿ.
ಮನ್ಯಾಗ ಕೂತು ಬ್ಯಾಸರ ಆಗೈತಿ. ಮನ್ಯಾಗ ದಗದ ಕರೆ ಹೋಗಂತಾರು, ಇಲ್ಲಿ ಎಲ್ಲಿ ದಗದ ಮಾಡೋದ್ ನನಗ್ ನಿಗಾ ಇಲ್ಲ. ಮನ್ಯಾಂತ್ರ ಬಡದ್ ಹೊರಗ್ ಹಾಕೊಂಡ್ ಕಾಣಿಸ್ತಾರನ. ಈಗ ಕೆಲ್ಸ ಎಲ್ಲಾರ ನೋಡ್ಬೇಕಂದ್ರ ನನಗ್ಯಾವ ಕೆಲ್ಸ ಕೊಡಂಗಿಲ್ಲ. ಒಂದೊಂದ್ ಏನ್ರಿ ಪ್ಲಾನ್ ಓಡಿಸ್ಕೊಂಡ್ ಏನ. ಹಾ, ನೆನಪ್ ಬತ್ಗಪ್ಪ. ಹಾ, ತುಡುಗ್ ಮಾಡ್ನಗಪ್ಪ. ತುಡುಗ್ ಮಾಡಿದ್ರ ಲಕ್ಷಾಧೀಶರ ನಾನ ಸಂಪಾದನೆ ಮಾಡ್ನೋಕಿನ್ ರೊಕ್ಕ ಸಂಪಾದನೆ. ಹಾ, ಹೋಗೇ ಬಿಡ್ನುಗಪ್ಪ ಯಾವ್ದ ಅನ್ನೋ. ಹಿಂಗ ಹೋದ್ರ ಕೆಲ್ಸ ಆಗಲ್ಲ. ಗಪ್ಪ ಹಣಿಗ್ ಇದನ್ ಕಟ್ಕೊನು ಅಂದ್ರ ಒಂಟ ಇದ್ರ ಗತ್ಯಾರ ಕಾಣ್ತೀವ್. ಹಾ, ಈಗ ಕರೆಸ್ಟ್ ಕೂತ್ನ ಅಲ್ಲ. ಇಲ್ಲಿ ಒಂದ್ ಇಬ್ರು ದಾರಗಪ್ಪ ಹೋಗುನು. ಅಪ್ಪ.
ಹೊಲ ಹಿಡಿದ್ ದೋಸ್ತ.
ಇದ್ ಏನೈತೆ ಅದ?
ಹಾ.
ಇಟ್ ಇಟ್ ಐತ್ ನೋಡ್ ಅದ.
ಹಾ.
ಇದೆಲ್ಲ ನಮ್ಮದನ.
ಎಲ್ಲ ನಿಮ್ದಾನಿದ?
ಈ ಕಡೆ ಇಟ್ ಬ್ಯಾರೆ ಕಡೆ ಇಟ್ ಎಲ್ಲ ಇಟ್ ಇದ್ ಏನೈತೆ ಇದೆಲ್ಲ ನಮ್ದು.
ಅರ್ಶಿನ ನಿಮ್ದಾನಿದ?
ಏ, ಅರಿಶಿನ ನಮ್ಮದ, ನಮ್ಮದ ಅಲ್ಲ.
ಹಾ.
ಮಾರ್ತಾನೆ ನಮ್ಮದ ಅಲ್ಲ. ಇಟ್ ಏನೈತೆ ಈ ಕಡೆ ಎಟ್ಟ ನಮ್ಮದು.
ಇದೆಲ್ಲ ನಿಮ್ದನ?
ಇದು ಅರಿಶಿನ ಕಡೆ ಐತ್ಲೆ, ಇದು ನಮ್ಮದನ.
ಬೇಡ, ಅವ್ರದಾನದ?
ಹಾ.
ಆ ಕಡೆ ಇದೆಲ್ಲ ನಾವು ಓದೋದು, ಈ ಕಡೆ ಬೇರೆ ವರ್ಷ. ದೋಸ್ತ, ನೌಕರಿ ಅಂತೂ ಪಾಡ ಹಿಡ್ದದಿ ಒಟ್ಟ.
ಏನಿಲ್ಲ ಬಿಡಪ್ಪ.
ತಿಂಗಳ ಎಟ್ ಬರ್ತೈತಿ ಪಗಾರ?
ಒಂದ್ 80,000 ಬರ್ತೈತ್ರಿ.
ಹಾ.
ಅಂತ ಅರ್ಶಿನ ಫುಲ್ ಚಲೋ ಬೇಸಿರಿ.
ಹಾ, ಬೆಳದೈತಿ. ಏನ್ ಈ ಕಡೆ ಬಂದಿದ್ನಿ?
ಒಂದ್ 2 ದಿವಸ ಸುಟ್ಟಿ ಇತ್ತಳ ಬಂದಿನಿ.
2 ದಿವಸ ಬರೇ?
ಹಾ.
ನಮ್ಮ ಮನಿ ಕಡೆ ಹುಡುಗರ ಸಾಲಿ ಇದ್ಲೆ.
ಹಾ.
15 ದಿವಸ ಸೂಟಿ ಕೊಟ್ಟೈತಿ.
ನಿಮ್ ಹುಡುಗ ಮನಿ ಕಡೆ ಹುಡುಗರು ಸಾಲ ಅದ, ನಮ್ದು ಫ್ಯಾಕ್ಟ್ರಿ.
ಹಾ ಹಾ, ಹಿಂಗ ಆತನದ.
ಹಾ.
ಹಾ, ನಮಗೂ ಗೊತ್ತಿದ್ರಕಿಲ್ಲ. ಏನ್ ಚರ್ಗಿ ತಗೊಂಡ್ ಹೋಗಿ ಬರ್ತನ.
ಈ ಕಡೆ ಯಾಕ್ರಿ?
ಮತ್ ಈ ಕಡೆ ಎಲ್ಲಾ ಮಾತೇಲಿ ಹೋಗುದ.
ಹಾ, ಹೋ ಹೋ.
ಏ ದೋಸ್ತ್, ಏನ್ ಮಾಡ ಈಗ?
ಇಲ್ಲೇ ಮನಿ ಕಡೆ ಹೊಂಟಿನ. ಏನ್ ಬಾಳ ದಿವಸ ಆತ್ ಬಂದಿರ್ಕಿಲ್ಲ, ನೀನು ಹೋಗಿ ಬಾ, ಹೋಗಿ ಬಾ.
ಏ, ಇಲ್ಲಿ ಯಾರ ಹೊಂಟ್ರ ಒದರಿ ಹೇಳಂಗ. ಇಲ್ಲೇ ಹೋಗಿ ಕೂತ, ಇಲ್ಲೇ ಕೂತಿರ್ ನೋಡ್ಕೋತ್ನ. ಇಲ್ಲಿ ಯಾರ ಹೊಂಟ್ರ.
ಏ ದೋಸ್ತ, ದೂರ ಹೋಗ, ಇಲ್ಲೇ ಕೂತಿರ್ತನು. ಯಾರೇ ಬಂದ್ರ ಹೇಳ್ತ್ನ. ಎಲ್ಲಾರ ದೂರ ಹೋಗೋಣ, ಆಟ ಹಿಡ್ಸಿ ಮತ್ತೆ ಏರೇ.
ಯಾರೇ ಬಂದ್ರ ಹೇಳ ಮತ್ತ.
ನೀ ಏನೋ ದೋಸ್ತ ಇಲ್ಲೇ ಕೂತದಿಲ್ಲ, ದೂರ ಹೋಗ್ಬೇಕಲ್ಲ. ಯಾರೇ ಬಂದ್ರ ಹೇಳ್ತ್ನ.
ಏ ದೋಸ್ತ್, ಮನ್ಯಾಗೆಲ್ಲ ಆರಾಮದಾರ್ಲ?
ಆರಾಮ್ದರ.
ನೀ?
ನಾನು ಆರಾಮ್ದೇನಿ.
ಹಾ, 1000 ರೂಪಾಯಿ ಅದಾವಣ?
ದೋಸ್ತ, ಯಾವ ಕರೆ ನಂಗೂ ಬೇಕಲಕ್ಕೋ.
ಏ, ಅಲ್ಲಿ ಫೋನ್ ಹಚ್ಚಾತಾರ, ಅಲ್ಲಿ ಒಳಗ್ ಇದ್ರಕ್ಕು ಹೇಳಕ್ ಹೋಗಿನಿ, ಅಲ್ಲಿ ಫೋನ್ ಹಚ್ಚಾರ.
ಅಲ್ಲಿ ಹೆಸರು ಗಪ್ ದಾವನ್ ನೋಡ್ತೀನಿ.
ಹ್ಮ್. ಅದಾವ ನೋಡು, ಬಾಳ ಹಳೆ ಹತ್ತಾರ. 1000 ರೂಪಾಯಿ ಬಿಡೋರು.
ಅದಾವಳ.
ಇಟ್ಟೆಲ್ಲ ಅದಾವು, ಇಲ್ಲ ಅಂತೇನ ಮಾತ.
ತಗೋ ದೋಸ್ತ, 1000ಕ್ಕ 1500 ಕೊಟ್ಟೆ ನೋಡ್.
ಹಾ, ಏ ದೋಸ್ತ್, ನೀವ್ ಇಂಥವ್ರ ಇರ್ಬೇಕು. ಹಿಂಗ್ ನೀವು ಸಾಲ ಕೊಡ್ಬೇಕು, ನಾವ್ ಹಿಂಗ್ ತಿರ್ಗಾಡ್ಕೋತ ಮಜಾ ಮಾಡ್ಕೋತ ಹೋಗ್ಬೇಕು.
ಹಾ, ಏನ್ ಕೊಡ ವಾಪಸ್ ಅವನ?
ಇನ್ನೊಂದ್ 2 ವರ್ಷ ಬಿಟ್ಟು ಕೊಡ್ತನ.
ಇನ್ನೊಂದ್ 2 ವರ್ಷ? ಹಂಗಾರ ಬೇಡ ಅಣಿತ.
ಏ, ಇಲ್ಲ ಇಲ್ಲ, ನೀವ್ ಯಾವಾಗ ಕೊಡಂತೆ ಯಾವಾಗ ಕೊಡ್ತನ.
ಏನ್ ಕೊಡ ದೋಸ್ತ ರೊಕ್ಕ?
ನೀವ್ ಒಂದ್ ವರ್ಷ ಬಿಟ್ಟು ಕೊಡ್ತನ.
ಏ ಬೇಡ ಬೇಡ ತಾನಿ.
ಇಲ್ಲ.
ತಾನಿ, ಬೇಡ ಬೇಡ ಬೇಡ.
ಯಾವಾಗ ಕೊಡುದು, ಯಾವಾಗ ಕೊಡುದು, ನೀನ ಡೇಟ್ ಕೊಡ್ಲ.
ನಾವು ಇದು ಫ್ಯಾಕ್ಟ್ರಿ ಹೋದ್ರ ಹೋಗಾಗ ಕೊಡ್ಬೇಕ್ ನೀ ರೊಕ್ಕ.
2 ದಿವ್ಸನ್ಯಾಗ ಕೊಡ್ನಿ.
ಮತ್ ನೀ ಆಟೋ ಇಸ್ಕೊಂಡದ ಈಗ.
ಇನ್ನೊಂದ್ ಬರ್ತಲ್ಲ, ನೀ ದೀಪಾವಳಿಗೆ ಬರ್ತಲ್ಲ.
ಹಾ.
ಅವಾಗ ಕೊಡ್ತನ.
ಹಾ, ದೀಪಾವಳಿ ಇಲ್ರಿ, ಇನ್ನೊಂದ್ ತಿಂಗಳು ಬಿಟ್ರ ಅಲ್ರಿ, ನಮ್ ಫಂಕ್ಷನ್ ಐತ್ರಿ ಅಲ್ಲಿ ಬರಾಮನ್ರಿ.
ಮಾಡ್ಸ್ನಲ್ಲ.
ಹಾ, ಫೋನ್ ಪೇ ಮಾಡ್ಸಿ.
ದೋಸ್ತ್, ಇನ್ನೊಂದ್ 500 ಕೊಟ್ರಿ ಹಾಕಿತ್ಲ.
ನಿನ್ ಚಪ್ಪಲ್ ತಗೋತ್ನಿನ.
ಏ ಬೇಡ ಬೇಡ, ಇನ್ನೊಂದ್ 1500 ರೂಪಾಯಿ ನಿಂಗ ದೀಪಾವಳಿ ಕೊಡ್ತನ.
ಹಾ.
ಹಾ, ಆತ.
ಇವನ ಕೊಟ್ಟಿದ್ ಹೆಚ್ಚಿನ ನಿನಗ.
ಹಾ, ಇಟ್ಟ ಸಾಕಣ ಇಟ್ಕೋ. ಊಟ?
ಊಟ ಆಗೈತಿ.
ಮತ್ತೇನ ಸಮಾಚಾರ?
ಮತ್ತೇನಿಲ್ಲ.
ಏ, ಅವ್ರ ಕೈಯಾಗ ರೊಕ್ಕದವ್ರ ಈ ತಳಗ್ ಪ್ಯಾಕೆಟ್ ಬಿದ್ದತ್ಲೆ. ಗಪ್ಪ ಹೋಗುನು. ಏ, ಇವತ್ ನನ್ ದೈವತ್ತೆ ಇರ್ತ. ಹೋಗುನು.
ಏ, ಯಾರೋ ನೀ?
ಕಾಣತ ನೀವೇನ?
ಏ, ಯಾರೋ ನೀ?
ಏ,
ಇಲ್ಯಾಕ್ ಬಂದೆ ಹೇಳ ಹೇಳ, ಇಲ್ಯಾಕ್ ಬಂದಿ?
ಅಲ್ಲಿ ಹೊಲ ತಗೊಂಡಾರ, ಅಲ್ಲಿ ಹೊಂಟೀನಿ.
ಮಾಯಿನ್ ತಗೊಂಡ್ರೆ ನೀವ ಅವ್ರ?
ಬಾಲಾಯಾಗ.
ಹಾ.
ಹಾ, ನಾ ಅಲ್ಲಿ ನಾವ ತಗೊಂಡಿದ್ವ.
ಹಾ, ತಲಿಗೆ ಯಾಕ್ ಕಟ್ಕೊಂಡ್ರಿ?
ಆ ತಲಿ ಹೊಂಟ ಪೇಟಾಗಿತ್ತ.
ಹಾ, ಹೋಯ್ ಬಾ.
ಈ ಕಡೆ ಯಾಕ್ ಹೊಂಟಿನ?
ಏ, ಈ ಕಡೆ ಯಾಕ್ ಹೊಂಟೇವ್ ತಮ್ಮ?
ಏ, ಇನ್ನೇನ ಕಾಲು ಸತ್ತತ್ತೆ ಅನ್ ಬಿದ್ದ ಇನ್ನ ಇಲ್ಲೇ ಈ ಕಡೆ ಹೋಗ್ಬಿಡ್ತೀನಿ.
ಹಾ.
ಈ ಕಡೆ ಸಿಕ್ಕೊಡ್ಲಿಲ್ಲ ಪಾಡ.
ಈಗ ಹೊಲಾಗ ಏನ್ ಹಚ್ಚಾರ?
ಹೊಲ್ದಾಗ ಇದನ್ನ ಗೊಂಜ ಹಚ್ಚಿದ.
ಹಾ, ಹೋಯ್ ಬಾ, ಹೋಯ್ ಬಾ. ಏ ತಮ್ಮ, ಎರಡ್ ಎಕರೆ ಐತ?
1.5 ಎಕರೆ ಆಯ್ತಪ್ಪ.
ಹಾ, ಹೋಯ್ ಬಾ.
ಗಂಜಾಕ್ ನೀರ್ ಹಾಸಿ ಎಷ್ಟ್ ದಿವ್ಸ ಅದನ್ನ?
5-6 ದಿವಸ ಆತ.
ಹಾ ಹಾ.
ಏನೋಪ್ಪ, ನನ್ನ ಕಡಕತ್ತಾರಲ್ಲ ಅವ್ರು, ಬೆಣ್ಣ ಹತ್ತಿ ಬಿಡ್ತಾರೆ ಅಮ್ಮನ್.
ಏ, ಮತ್ತ ಏನ್ ನಿಮ್ಮ ಅಪ್ಪನ ಹೆಸರೇನ?
ಏ ಬಾ.
ನಾ ಅಪ್ಪನ ಹೆಸ್ರ ಇನ್ನೊಂದ್ ಅಲ್ಲ ಹೇಳ್ತ.
ಬಾ ಬಾ, ನಾವ್ ಹೋಗೋಣ ಬಾ ಈ ಕಡೆ.
ಯಪ್ಪ, ಏನು ಕಾಣಿಸ್ತಾರಲ್ಲ ನನ್ನ. ಏ, ಇದ್ರ ಇನ್ನೊಮ್ಮೆ ಹೇಳ್ತ ಬಿಡಪ್ಪ.
ಹಾ, ಮತ್ತ ತಲಿಗೆ ಏನಾಗೈತಿ ನೋಡಿ ಇಲ್ಲ.
ಏ, ಬೇಡ, ಬಾಳ್.
ನಮ್ಮ ಮನ್ಯಾಗ ಒಬ್ಬ ಅದಾವನ, ಅವ್ನ್ ಕೈಲಿ ಬಾಯಿ ಹಣಿಗೆ ಹಣಿಗೆ ಏನಕೈತೆ ಅದನ್ನೆಲ್ಲ ಒಳಗಿಂದ ಎಲ್ಲ ಫೋಟೋ ತೆಗಿತಾವ.
ಏ, ಬ್ಯಾಡ.
ಗಂಜಾ ಹಚ್ಚಿ ಎಷ್ಟ್ ದಿವ್ಸನ?
ಒಂದ್ 5-6 ದಿವಸ ಆತ.
ಐದಾರು ದಿವಸ.
ಎರಡ್ ಎಕರೆ ಐತಿ.
ಎಟ್ ಐತ್ರ ಐತಿನ?
ಒಂದ್ ಇಟ್ಟ ಹತ್ರ ಆಗೈತೆ.
ಅಟ್ಟೆ ಹಂಗೋಣ.
5 ದಿವಸ ಹಂಗ ಆಟ ಎತ್ರಕೈತದ.
ಏ, ಮಾರ್ತೀನಿ ಅಣ್ಣ, ಒಂದ್ ಇಟ್ ನಾಟಿಗೆ ಅಂತ.
ಹೋಗೋಣ ಮೇಡಮ್.
ರೊಕ್ಕ ಉಳ್ದಿಲ್ಲಕೋ, ರೊಕ್ಕ ಸಿಕ್ಕು ಬಾರ. ಆ, ಏನ್ ಲಕ್ಕೋ ನಮ್ದ ಇವತ್ತ. ನಮ್ಮ ಮನ್ಯಾಗ ನೋಡ್ರಿ ಖುಷಿನ ಹಾಕಾರ ಒಟ್ಟ. ಹೋಗ್ ಕೊಡ್ನು ಇವ್ನ್. ರೊಕ್ಕ ರೊಕ್ಕ ರೊಕ್ಕ, ಎಷ್ಟ್ ಬೇಕಲ್ಲೇ ರೊಕ್ಕ. ಏ, ರೊಕ್ಕ ಏನ ಏ ಅನ್ಬಾರ್ದಪ್ಪ. ಲಕ್ಷ್ಮೀ ದೇವರು ಇವ್ರು, ಲಕ್ಷ್ಮೀ ದೇವರು, ನಮ್ ಲಕ್ಷ್ಮೀ ದೇವ್ರ ಇದ್ದಂಗ. ಒಟ್ಟ ರೊಕ್ಕ ಸಿಕ್ಕೋಯ್ಕಿನ ಬೆಂಕಿ ಆತ ಇವತ್ತ. ಏನೋ ಎಟ್ ಎಣಿಸ್ರನು ಆಗೋಲ್ಲ. ಹಿಂಗ್ ಮಾಡ್ಕೋತ ಆದ್ರ ಈಕಿನ ನಾ ಕೋಟ್ಯಾಧೀಶ್ವರ ಹಾಕಣ ಮತ್. ಹಾ, ಲಕ್ಷ್ಮೀ ದೇವ್ರೇ ಬ್ಯಾಂಕೆ.
ದೋಸ್ತ, ನಿನ್ ಮನಿಗ್ ಹೋಗ ಹೊಕನು. ನಿಮ್ ಮನಿ ಕಡೆ ಐತಿ ಮಾರ್ಕೊಂಡ್ ನಾನು.
ಹಾ, ಈ ಕಡೆ ಐತ್ರಲ್ಲ.
ಹಾ, ಇದ ಇನ್ನೊಂದ್ 500 ರೂಪಾಯಿ ಅದ, ಅವ್ನ್ ಕೊಡ್ಲ.
ಏ, 500 ಕೊಟ್ಟೆನ್ ಲೆಕ್ಕ ಅಣ್ಣ.
ಹಾ, ನಮ್ ಹುಡುಗಿ ಒಬ್ಬ ಕೈ ಕೊಟ್ಟಾಳ, 500 ರೂಪಾಯಿ ಅದ, ಅವ್ನ್ ಕೊಡ್ ಬೇರ್ ಕುಡಿ ಅವನ ಚಂಜಿಕ್ ಫಸ್ಟ್ ಕ್ಲಾಸ್.
ಗಪ್ಪ ಅದಾಣ. ಅಲ್ಲಿ ಪಾಕಿಟ್ ಎಲ್ರಿ ಅದ್ರೊಳಗ?
ಏ, ಅಲ್ಲಿ ಇದೇ ನಿಂತಿದ್ವಿ ನೋಡಿ ಬರ್ನುವ.
ಬಾ, ಹೋಗಿ ಬರ್ನು.
ಪಾಕೆಟ್ ಎಲ್ಲಕ್ಕೂ ಈಚ್ ಕಡೆ ಕಿಶಾಗ ಇಟ್ಕೊಂಡಿನಿ.
ಇಲ್ಲಿ ಐತ ನೋಡು ಬಾ, ಇದೇ ಈಗ ಇದೆ. ಏ ದೋಸ್ತ್, ಇದೇ ಈಗ ಇಲ್ಲೇ ಕೊಟ್ಟಿಲ್ಲ, ಹಂಗ ಹೋದ ಇಟ್ಲ ಊಟ.
ಹಂಗ ಹೋದ ಅಂಬಲ್, ಎಲ್ಲಿ ಬಿದ್ದು ಅಂಬಲ್.
ಇದೇ ಈಗ ಇಲ್ಲೇ ಕೊಟ್ಟಿದ್, ಹಂಗ ಹೋದ ಇಲ್ಲೇ.
ಇಂದ ಪಗಾರಗಿತ್ತು, ಕಂಡಾಪಿಟ್ಟಿ ರೊಕ್ಕ ಇದ್ರು ಅದ್ರೋಗ ಹಂಗ ಕಿಶಾ ಇಟ್ಕೊಂಡ್ ಬಂದಿನ್ಯಾ.
ಆರಿಂದ ಆಗಿತ್ತಾನ?
ಹಾ.
80,000 ರೂಪಾಯಿ ಹೋದಲ್ಲ.
ಹಾ, ಈಗ ನೋಡ್ ಗಪ್ಲ ಎಲ್ಲಾರ ಸಿಗ್ತಾವನು.
ಇವ್ ಇಲ್ಲಿ ಒಬ್ಬ ಹುಡುಗದಾನ, ಕೇಳೋಣ ನೀನು.
ಹಾ, ಕೇಳ.
ಏ ತಮ್ಮ, ಇಲ್ಲಿ ಒಂದ್ ಪ್ಯಾಕೆಟ್ ಬಿದ್ದೈತಿ ನೋಡಿ.
ನೋಡಿ ಅಂತ.
ನೋಡಿಲ್ಲ? ಹ್ಯಾಂಗ್ ಮಾಡುದೇನ್, ಎಲ್ಲಿ ಹೋತು? 80,000 ರೂಪಾಯಿ ಹೋದವು ಒಮ್ಮೆ. ಏ ದೋಸ್ತ, ಒಂದ್ ನೆನಪಾತ್ ನಂಗ.
ಹಾ, ಹೇಳು.
ಇಲ್ಲಿ ಈ ಕಡೆ ಇದೇ ಕಾಲ್ ತಕ್ ಬಂದ್ ಬಿದ್ದ.
ಹಾ.
ಅವ ಏರ್ ತಗೊಂಡಿದಾರ?
ಅವ್ ನೀರ್ ಹಸಕೊಂಡಿದ್ದ, ಅವ ಎಲ್ಲಿ ತಗೋತಾನು?
ನೋಡ್ರಿ ಹಂಗ ಅನ್ಸ್ತಾನ. ಮತ್ತ ಅವ ಇದನ್ನ ಅರಿಬಿ ಹಂಗ ಕಟ್ಕೊಂಡಿದ್ ನೋಡಿದಲ್ಲ ಅವ್ರು.
ಅವ ಎಲ್ಲಿಗೆ ನನ್ನ ಚೆಕ್ ಮಣ್ಣು ಬಂದಿಟ್ಟ.
ಹಿಂಗ್ ಇದೇ ಹೊಂಟಿದ, ಅದ ಹಾದಿ ಹಿಡ್ಕೊಂಡ್ ಹೋಗೋಣ ನಾವು. ಈ ಕಡೆ ಹೋಗುನು.
ಹಾ.
ಅವ್ನ್ ನೋಡ್ರ ಹಂಗ ಅನ್ಸ್ತತಿ.
ಹಾ.
ಮತ್ತ ಅವ್ರ ಅಪ್ಪನ ಹೆಸರು ಕೇಳಿ ಹೇಳಲ್ಲ.
ಒಮ್ ನೋಡ್ಲ, ಒಂದ್ ಮೀಟ್ ಐತೆ ಅಂದ್, ಒಂದ್ ಮೀಟ್ ಐತೆ ಅಂದ್ ಗೊಂಜಾ ನಾಟಿಗೆ.
ಹಾ, ಅವ್ರ ಗೊಂಜಾಳ ಹಚ್ಚಲ್ಲ ನೆಲ್ದಾಗ ನಂಗ ಆಗ ಅನುಮಾನ್ಸತೀನಿ.
ಹೋಗುನ್ ಬಾ. ಹಾ.
ಹೋಗಿ ಹಿಂಗ ಏಕ ನೋಡ್ಕೊತ ಹೋಗ್ ಬಾ ಅವ್ನ್ ಹಾದಿ ಮ್ಯಾಗ.
ಸಿಕ್ಕರ ರೊಕ್ಕ ತಗೊಂಡಿದಾರ ಬೈನ್.
ಸಿಕ್ಕರ ಮತ್ತ ಅವ್ನ ರಗತಾನ ತೆಗಿ ನೋಡ.
ಹಾ.
ಏ ದೋಸ್ತ್, ಗಪ್ ಗಪ್. ಅಲ್ಲಿ ಅವ ಕೂತಂಗ್ ಕಾಣಿಸ್ತೈತಿ ಅವ.
ಹಾ, ಅವ ನೋಡ್ ಕನಿ ಹನಿ ಕರ್ಸಿಪ್ ಕರ್ಕೊಂಡಿದ್ ನೋಡ್, ಬಾ ಹೋಗುನು.
ಹಾ, ಹೋಗೋಣ ಬಾ. ಏ ದೋಸ್ತ, ಈಗ ಹೋಗಿ ಹಿಡಿದ್ ಬೇಡ ಅವನ. ಇಲ್ಲಿ ಹೋಗಿ ಏನ್ ಮಾಡ್ತಾನ ನೋಡ್ಕೊತ ಕುಂಡ್ರುನು.
ಹಾ.
ಅವ ಎದ್ ಹೊಕ್ಕಿರ್ತಾನ, ಅವಾಗ ಹಿಡ್ನಿ ಅವ್ನ್.
ಹಾ.
ಬಾ, ಬಾ.
ಮನ್ಯಾಗ ಬೇರೆ ಬೇತ್ರು, ಈಗ ರೊಕ್ಕ ತೋರ್ಸ್ರ ಹೆಂಗ್ ಮಾಡ್ತಾರ ಆಮೇಲೆ ಗಪ್ ನೋನು ಹೋಗಿ ಈಕಿನ ತೋರ್ಸನು. ದೊಡ್ಡ ನನ್ನ ದೈವ ಇವತ್ತು ಬೆಂಕಿನ ಮಾಡ್ತಕಿನ. ಅವ್ರೊಳಗೆ ಬಕ್ರಾ ಸಿಕ್ಕ್ರ ನನ್ಗ ಏರಿ ಇನ್ನೊಂದ್ ಇಟ್ರಾಗ ಸಿಕ್ಕೇನಿ ಒಳ ಇನ್ನೊಂದ್ ಇಟ್ರಾಗ ಅಲ್ಲಿ ಸಿಕ್ಕ ಸಿಕ್ಕ ಬಿಡ್ತೀನಿ.
ಎಲ್ಲಿ ದಾನು ಕೂತಾನ ಬಾ, ರೊಕ್ಕ ಎಣ್ಸತನು.
ಮನಿಗ್ ಹೊಕ್ಕಂಡ್ ಅನ್ನತಾನ ಬೇರೆ. ಹೋಲಿ ಅವ್ ಮನಿಗ್ ಹೋಲಿ ಅವ್.
ಹಾ.
ಹಾ, ಹಿಡಿದ್ ನಾವ್.
ಬಾ.
ಯಾಕೈತೆ ಅಲ್ಲಿ ಹಿಡ್ದ ಬಿಡು ಅಂತೀನಿ.
ಗಪ್ ರೊಕ್ಕ ಮಡಿಚಿಟ್ಕೊಂಡು ಏರ್ ಬಂದ್ಗಿದ್ದಾರ ಮಳ ಹೊಚ್ಚ ಇಡ್ಲು ಗಪ್.
ಏ, ಇಟ್ಕೋರಿ ಇಟ್ಕೋರಿ, ಪೈಸೆ ಇಟ್ಕೋರಿ.
ಬಾವಾ, ನಮ್ ದೋಸ್ತನ್ ರೊಕ್ಕ ತಗೋತೇನೋ ನೀ? ರೊಕ್ಕ ತಗೋಕೆ ಅವ್ನ್ ಕಷ್ಟ ಬರ್ತೈತೇನೀಗ.
ಏ ಬಿಡು.
ಮತ್ 80,000 ಪಗಾರ ಬರ್ತೈತೆ ಅವಂಗ. ಅದ್ರಾಗಿಂದ ರೊಕ್ಕ ಖರ್ಚೆಲ್ಲ ತೆಗಿ, ಅವ್ನ್ ಪ್ಯಾಟ್ಯಾಗ ಊಟದ ಖರ್ಚೆಲ್ಲ ತೆಗಿ ಹೊಡ್ದೈತೆ.
ಹಾ.
50,000 ರೂಪಾಯಿ ಇರೈತೆ.
50,000.
ಪಾಪ ಅವ ಮತ್ತ ಅವಾಗ ಪೇಷಂಟ್, ಹಾರ್ಟ್ ಪೇಷಂಟ್.
ಇವ್ ಎಷ್ಟ್?
ಇನ್ನೊಂದಿಟ್ರಾಗ ಹಾರ್ಟ್ ಹಾಕಿತ್ತು ಅವಂಗ.
ಇದು ಎಟ್ರದಾವ್ರಿ?
80,000ದವು.
80,000 ದಾವನ್ರಿ.
ಹಾ.
20,000 ಕೊಟ್ರ ಬಿಡ್ತೀರಿ?
20,000 ಕೊಡ ಕೊಡಂಗಿಲ್ಲ. ಅಲ್ಲ, ರೊಕ್ಕ ಕೊಡ್ಬೇಕು ನಾವು.
ಮಾತ್.
ರೊಕ್ಕ ಕೊಡಿ ಈಗ ಮೊದ್ಲ.
ಯಾವ ರೊಕ್ಕ ರೀ?
ಈಗ ತಗೊಂಡಿಲ್ಲ ಅವ.
ಯಾವ ಈಗ ತಗೊಂಡ?
ಆ, ನಾ ತಗೋತೇವ ನಾವು.
ಪರಿಚಯ ಮಾಡಿ ಇಟ್ಕೊಂಡಿರ್ಲಿ ರೊಕ್ಕ.
ಪೈಸೆ.
ಕೊಟ್ಟ.
ಮತ್ತೆ ಕೊಡಿ ಈಗ.
ರೊಕ್ಕ ಕೊಡಲ್ರಿ.
ಇಲ್ಲೇ ತಗೊಂಡಿಲ್ಲ ಅವ.
ಅವ್ ಅಲ್ರಿ, ನನ್ನ ಅವ್ರಿ ಅವ್.
ಯಾವ ಇವ್ ನಾ ನೋಡ್ತನ ಹೇಳ್ರಿ. ಹ್ಯಾಂಗ್ ಮಾಡ? ರೊಕ್ಕ ತಗೋತೇನ, ರೊಕ್ಕ ತಗೋತೇನ.
ಏ
ರೊಕ್ಕ ರೊಕ್ಕ ಎಷ್ಟ್ ಎಣ್ಸಾರ?
ಹಾ, ಎಣಸ್ಕೋತಂಗ ಪೆಟ್ದಾವ್.
ಅನ್ಕೊಂಡ್ ನಾವ್ ಏರ್ ತಕೊಂಡಿದಾರ ಮತ್ತ ದವಾಖಾನಿಗೆ ಒಂದ್ 500 ರೂಪಾಯಿ ಕೊಡು.
ನೋಡ್ಕೊ, ಇದು ಎಣಸ್. ಇಡೀ ಒಂದ್ ರೂಪಾಯಿ.
ಏ ಬ್ಯಾಡ, ನಿಮ್ ರಾಕ್ ಬ್ಯಾಡ, ದವಾಖಾನಿಗ್ ತೋರ್ಸಾಕ.
ಅದು ರೊಕ್ಕ ಬರೋಬರ್ ಇದಾವ.
ಹಾ,
ಇವಾಗ ದವಾಖಾನೆ ತೋರ್ಸಾಕ ಒಂದ್ 500 ರೂಪಾಯಿ ಕೊಡ್ನಲ್ಲ.
ಕೊಡ್ ಕೊಡ್ ಕೊಡ್ತಾನ. ಇನ್ನ ಮಾಡ್ತೀನಿ ಹಿಂಗ.
ಇದು ಅಣ್ಣ, ಇಲ್ಲ ಇಲ್ಲ.
ಪಾಡ್ ಪಾಡ್ ಹಿಂಗ ಮೋತ್ಯಾಂಕ ಈ ಕಾರ್ ಘಾಟಾಗೈತೆ, ಸೊಗಲ ಹರ್ದಕೈತಿ ಬಿಡ್ತು.
ಹಾ,
ಬರ್ತೀರಿ ಅಣ್ಣ?
ಏ
ಬಾಜಾರ್ ಆಟ್ ಗಿಟ್ ಐತಿ, ಆಟ್ ಐತಿ ಅನ್ಕೋ ಬಾ ರಾಕ್ಷಕ ಹೋಗೋಣ ಮೈನ್.
ಯಪ್ಪ, ಇದೊಮ್ಮೆ ಒಮ್ಮೆ ಅಟ್ಟ ಮಾಡಿ ನೀನು ಇನ್ನೊಮ್ಮೆ ಅಂದು ಮಾಡ ಸಾತ್ರನು ಮಾಡಲ್ಲ. ಅಯ್ಯೋ, ನಿಯತ್ಲೆ ಕೆಲ್ಸ ಮಾಡ್ರ ರೊಕ್ಕ ಸಿಗ್ತಾವ. ಹಿಂಗ ಹಿಂಗ್ ಮಾಡಕ್ ಹೋದ್ರ ಎಲ್ಲಿ ಸಿಗ್ಬೇಕ್ ನೋಡ್ರಿ. ನೀವ್ ಹಿಂಗ ಯಾರು ಮಾಡಕ್ ಹೋಗ್ಬೇಡ್ರಿ. ದವಾಖಾನಿಗೆ ತೋರ್ಸ್ಕೊಂಬರ್ರಿ ಪಾಪ.
ಹಿಂಗ ದೋಸ್ತ?
ಹಾ, ಹಿಂಗ ಆಗೇತ್ ನೋ ದೋಸ್ತ.
ಆ ಬ್ಯಾಡಗಪ್ಪ ಅವ್ರ, ಮತ್ ನಾವು ಹೋಗಿ ಬಡಸೋದ್ ಬರ್ದಾಗಿತ್ತು.
ಹ್ಮ್.
ಬ್ಯಾಡಗಪ್ಪ ಅವ್ರ.
ಮಳ ಬಾಳ್ ಕಟ್ ಮಾಡಿದ್ರ ನಾನ್.
ದವಾಖಾನಿಗೆ ಎಟ್ ಎಟ್ ಖರ್ಚಾತ?
ಆ ಸಾವಿರ ಸಾವಿರ ರೂಪಾಯಿ ಖರ್ಚಾತು, ಅದ್ರಾಗ 500 ರೂಪಾಯಿ ಅಟ್ಟ ಕೊಟ್ಟು ಬಂದಾನಿ. ಇನ್ನ ಅವ್ರ ಬೇರೆ ಬಿಡ್ಯಾಕ್ ಬರಾರ್ದಾರ ನನ್.
ಎಂದ ಎಂದ ಆಗೈತಿ ಅದಲ್ಲ?
ಇದೆಲ್ಲ ಒಂದ್ ವರ್ಷದಿಂದ ಆಗಿತ್ತು.
ಇನ್ನ ರೊಕ್ಕ ಕೊಡಿನ?
ಇವೆಲ್ಲ.
ಏ ದೋಸ್ತ, ಇನ್ನ ಕೊಟ್ಟಿಲ್ಲ ರೊಕ್ಕ ಅನ್ನ?
ಇನ್ನೂ ಕೊಟ್ಟಿಲ್ಲ ದೋಸ್ತ.
ಕೊಟ್ರ ಕೊಡ್ಬೇಕಲ್ಲ ಮತ್ತ.
ಅವ ಇನ್ನೊಂದ್ 2 ದಿನದಾಗ ಬಿಡ್ಯಾಕ್ ಬರ್ತನ ನಾನು.
ರೊಕ್ಕದಲ್ಲ ಮತ್ತ.
ಇಲ್ಲ ದೋಸ್ತ, ರೊಕ್ಕಿದ್ವರ ನಾ ಯಾಕೆ ಇಲ್ಲಿ ಬಂದ್ ಕುಂಡಿರ್ತೀನಿ?
ಅದು ಕರಿಲ್ಲ ಮತ್ತ. ನಾತಕದಾವು. ಕೊಟ್ಟ ಪಾಪ ಹೋಗು. ಸೊ ಎಟ್ 500?
ನಿಂತಕ್ಕಿದೀವ ದೋಸ್ತ.
ಯಾ ಅಲ್ಲಿ ಅದ ಇದ್ದ ತೊಗೊಂಬಂದಾನೆ ನನ್ ತಕ ನಿನ್ನೆ ಕೆಲ್ಸ ಹೋಗಿನಿ.
ದೋಸ್ತ, ಹಿಂಗ್ ಮಾಡೋದ್ ಬೇಡ. ಈಗ ಅವನಿಗೂ ಕೊಡಾಕ್ ಹೋಗುದ್ ಬೇಡ. ದಾರು ಕುಡ್ದ್ ಬರ್ನು ಬಾ.
ಏ ಮೊದ್ಲು ಅವ್ರ ರೊಕ್ಕ ಹೋದ್ ಕೊಟ್ಟ ಬಾ.
ಏ ಬ್ಯಾಡ ದೋಸ್ತ, ದಾರು ಕುಡ್ದ್ ಬರ್ನು.
ಏ ರೊಕ್ಕ ಕೊಡ ನನ್ ಬ್ಯಾಡ.
ಏ ಇಲ್ಲ ದೋಸ್ತ, ಕೊಟ್ ಬರ್ತ ನಾನು.
ಕೊಟ್ಟ ಬಾ. ಏ ಏ ಕೊಡ್ರಿ ಈಗ. ಈಗೇನು ಕೊಡಗುಟ್ಟೆ ಹೋಗಿ ಕೊಟ್ಟ ಬರೋಣ.
ಹ್ಮ್, ಕೊಟ್ ಬರ್ತಂದ.
ನಿಂದ ಬ್ಯಾಡ, ಇಲ್ಲೇ ಕೊಡ್ರಿ ಈಗ.
ಏನ್ ನನಗೂ ಮನ್ಯಾಗ ಕೆಲ್ಸದ ಹಂಗ ಕೆಲ್ಸಕ್ ಬ್ಯಾರೆ ಕೆಲ್ಸ ಹಂಗ ಮಣ್ಣು.
ಬ್ಯಾರೆ ಎಲ್ಲಿ ಬಾಡ ಬಿಡು ಮಳ ಬಡ್ಸ್ಕೊಂಡ ಅನ್ನೋದಾಗಿದ್ದು.
ಏ ಮತ್ ಕೆಲ್ಸ ಅಲ್ಲಲ್ಲ ಹಂಗ ಹೋದ ರೊಕ್ಕರೆ.
ದೋಸ್ತ 80,000 ಬಂದಿದ್ದು ಓ ದೋಸ್ತ.
ಏ ಮತ್ ಹಂಗಾದ್ರ ಹೊಕ್ಕಿದ್ದಿಲ್ಲ ಮತ್ ನಾವು ನಾನು.
80,000 ಬಂದಿದ್ದಕ್ರಿ ಎಲ್ಲಾ ಲುಕ್ಸಾನ್ದಾಗ ಬಿತ್ತು ಬಿಡೋದು.
ನೀ ಅಲ್ಲೇ ಕೂತ್ ಮತ್ತ.
ಅಲ್ಲಿ ಎಟ್ಟದಾವತ್ತ ಎಣ್ಸಾಕ್ ಕೂತೀನಿ ದೋಸ್ತ. ಹಂಗುಟ್ಲೆ ಬಂದ ಬಿಟ್ರಪ್ಪ ಅವ್ರ.
ಏ ಮತ್ ಅವ್ರ ರೊಕ್ಕ ಆದ್ರ ಅವ್ರ ಹೆಂಗ್ ನಿಂತಾರ ಮತ್ತ ಅವ್ರು ಹುಡ್ಕ್ಯಾಡ್ಕೊತ ಬರಾರ.
ಅಲ್ಲ ದೋಸ್ತ, ಅಲ್ಲಿ ಬಾಳ ಸುಳ್ಳು ಬನ್ನಿನ್ ಮತ್ ನಾವು ನೋಡಿದಿಲ್ಲ. ಬಾಳ ಸುಳ್ಳು ಬನ್ನಿನ್ ನೋಡಿದಿಲ್ಲ ಅಲ್ಲಿ.
ಜಾಸ್ತಿ ಹಾಕದಾಗ ಎಲ್ಲ ಹೇಳಿ. ಹೆಂಗ್ ಮಣ್ಣು ಕಾಟ ಬರ್ತ ಈಗ.
ಹ್ಮ್, ಪಾಟ್ ಬರ್ತನ ಇಲ್ಲೇ ಕೊಂಟತ ಹೊಕ್ಕ.
ಈಗ ಹೆಂಗ ಕಲ್ಸದ್ ನೋಡು ಮತ್ತ.
ಏ ಕೆಲಸ ಬೇಡ ಬಿಡೋ ದೋಸ್ತ, ಎಲ್ಲಿ ಬಡ್ಸ್ಕೊಂಡ್ ಇದನ್ನಾಗುದು.
ಏ ಯಾವ್ದಾರ ಅವ್ರ ಪ್ಯಾಟ್ಯಾಗ ಹೋಗಿರ್ಲ, ಅವ್ರ ತ ಕೇಳಾಕ ಹೋದ್ರ ಬಿಡ್ತಾರ ಈಗ.
ಹೆಂಗ್ ಮಾಡ್ದೋ ದೋಸ್ತ, ಬೇಡ.
ಮತ್ ಕೆಲ್ಸಕ್ ಹೋದ ರೊಕ್ಕರೆ ಹೆಂಗ್ ಬರ್ತಾವ ಈಗ ನೋಡು. ನಿನ್ ಕೆಲ್ಸಕ್ಕ ಅಲ್ಲಿ ರೊಕ್ಕರೆ ಬಂದು ಗೌಂಡಿ ಕೆಲ್ಸಕ್ ಹೋಗಿನಿ ಬಂದು ಮತ್ತೆ ಏನು.
ಹೋಗ್ಲೇನ್ ದೋಸ್ತ?
ಹೋಗೋಣ. ಹೋಗಿ ಬರೋಣ.
ಹೊಕ್ಕನ ದೋಸ್ತ.
ಫೋನ್ ಏ ಬತ್ತ ಏ ಬಾಯ್ಲಿ ಹೋಗ್ಬೋ ಡಿಸ್ಪ್ಲೇ ಹೋತ್ಲಾ.
ಏನ್ ಮಾಡುದ್ ದೋಸ್ತ ಏನ್?
ರೊಕ್ಕ ಕೊಡ್ ಹೋಗಿ ಬರೋ.
ಏ ಬ್ಯಾಡ ದೋಸ್ತ, ಹಿಂಗ್ಯಾಕ್ ಮಾಡ್ತಿರೋ ದೋಸ್ತ?
ಏ ನೋಡು ಡಿಸ್ಪ್ಲೇ ಹೋತ್ ನೋಡದ.
ಜೀವನದಾಗ ನೀವು ದೋಸ್ತ ಅಂದ್ರ ಹಿಂಗಿರ್ಬಾರ್ದು.
ಏ ನಿನ್ ಮುಂದ ಫೋನ್ ಬತ್ಲಾ ನನ್ನ ಕೈಯ ನೋಡಿದಲ್ಲ.
ಏ ತಗೋ ದೋಸ್ತ.
ಕೊಡ್ಕೊ.
ಹಾಕ್ಸಂಬ ನೈಟ್ ನಾನ.
ಏ ಬಾಯ್ಲೆ, ಏ ಬಾಯ್ ದೋಸ್ತ್ ಬಾಯ್.
ಹಾಕಣ ಹಾಕಣ.
ಬಾಯ್ಲಿ ರೊಕ್ಕ ಕೊಡಂ ಬಾ. ನೀ ಮಾಡ್ರ ತಪ್ಪಕತಿ ದೋಸ್ತಕ್ಕೆ ಫೋನ್ ಆದ್ರ ಹೋಗತಕ ದೋಸ್ತಿಗೆ ಕಿಮ್ಮತ್ ಕೊಡ್ಬೇಕು. ಹೋಗಿ ಏನ್ ಮಾಡಿರೋ. ಕಾಡು.
ಏ ತೋರ ದೋಸ್ತ, ಬೇಡ ದೋಸ್ತ.
ಏ ಬ್ಯಾಡ ಕೊಟ್ಟು ಬರು.
ಏ ಬೇಡ ತೋರ ದೋಸ್ತ.
ಏ ಅದ್ ನೋಡಿ ನೋಡಿ ಹಾಕ್ಸಾಕ್ ಬರತ್ತೆ ಹೋಗ್ನಿ ಕೊಟ್ಟು ಬರು.
ಜೀವನದಾಗ ದೋಸ್ತ ಅಂದ್ರ ಹೆಂಗಿರ್ಬೇಕು?
ಏ ಹೋಗಿ ಬಾಗ.
ಏ ಹಿಂಗ್ ಮಾಡ್ರ ಆಗಲ್ಲದ. ಅವ್ನ್ ಕೊಟ್ ಬಂದ್ರ ಏನ್ ಉಪಯೋಗ ಇಲ್ಲ. ಅವ್ನ್ ಯಾವಾಗ ಯಾವಾಗ ಬರ್ತಾನ ಅವಾಗ ನೋಡಕ್ ಬರ್ತೈತಿ. ಈಗ ದಾರು ಕುಡ್ದು ಬರ್ತಾನ, ಫುಲ್ ಎಂಜಾಯ್ ಮಾಡ್ತಾನ. ಒಟ್ಟ ಹೈಫೈಲಿ ತಿರ್ಗಾಡು.